ಚೆನ್ನಾಗಿತ್ತು. ಸಾಂಗ್ಸ್ ಮಾತ್ರ ಅಲ್ಟಿಮೇಟ್ ಇತ್ತು. ಕ್ಲೈಮ್ಯಾಕ್ಸು ಚೆನ್ನಾಗಿದೆ. ಎಲ್ಲರೂ ಬಂದು ಈ ಸಿನಿಮಾಕ್ಕೆ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಂತೀನಿ. ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ ಅಂತ ಕೇಳ್ಕೊಂತೀನಿ.
ಏನೇನಿದೆ ಇದು? ಹೊಸಬ್ರು ತರ ಮಾಡಿದ್ರೆ ಅಂತ ಅನ್ಸುತ್ತೆ?
ಹೌದು, ಹೊಸಬ್ರು ಮಾಡಿದ್ದಾರೆ. ನೀವೇ ಬೆಳೆಸ್ಬೇಕು, ಹೊಸಬ್ರನ್ನ ನೀವೇ ಬೆಳೆಸ್ಬೇಕು ಅಂತ ಕೇಳ್ಕೊಂತೀನಿ. ಮತ್ತು ಒಬ್ಬ ಹುಡುಗ ಬೆಂಗಳೂರಿಗೆ ಬಂದಾಗ ಏನೇನೆಲ್ಲ ಕನ್ಸನ್ನು ಕಟ್ಕೊಂಡ್ ಬಂದಿರ್ತಾನೋ ಅದು ನೆರವೇರಿದಾಗ ಅವ್ನ ಊರಿಗೆ ಬಂದಷ್ಟು ಖುಷಿ, ಅವ್ನ ಕಾಲ್ ಮೇಲೆ ಅವ್ನು ನಿಂತ್ಕೊಂಡು ಅವ್ನ ಕೆಲಸನ ಅವ್ನು ಸ್ಟಾರ್ಟ್ ಮಾಡ್ತಾನೆ. ಅದಕ್ಕೆ ಅದನ್ನು ನಾವು ಇನ್ಸ್ಪಿರೇಷನ್ ಆಗಿ ತಗೊಂಡು ಮುಂದೆ ಜೀವನದಲ್ಲಿ ಅಳವಡಿಸ್ಕೊಬೇಕಂತ ಕೇಳ್ಕೊಂತೀನಿ.
ಫಿಲಮ್ಮು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನಮ್ಮ ಮೂರು ಜನ ಹುಡುಗರು ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ, ತುಂಬ ನ್ಯಾಚುರಲ್ ಆಗಿ ಮಾಡಿದ್ದಾರೆ. ಅದರಲ್ಲೂ ನಮ್ಮ ಸೆಕೆಂಡ್ ಹಾಫ್ ಬರೋ ಹೀರೋಯಿನ್ ಮಾತ್ರ ನಿಜವಾಗ್ಲೂ ಆ ಹುಡುಗಿನ ನೋಡೋಕೆ ಬರ್ಬೇಕು ಫಿಲಮ್ಗೆ, ಅಷ್ಟೊಂದು ಅದ್ಭುತವಾಗಿದ್ದಾಳೆ. ಬಟ್ ನ್ಯಾಚುರಲ್ ಆಗಿ ಆಕ್ಟ್ ಮಾಡಿದ್ದಾಳೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಿ, ಥಿಯೇಟ್ರಿಗೆ ಬಂದು ಚಿತ್ರ ನೋಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. Thank you.
Okay, hi. Just ಇವಾಗ ಹೊಸಬರು ಸಿನಿಮಾ ಇಂಟರ್ವೆಲ್ ಮೂವಿ ನೋಡ್ಕೊ ಬಂದೆ. ಅಲ್ಟಿಮೇಟ್ ಆಗಿ ತುಂಬಾನೇ ಚೆನ್ನಾಗಿದೆ, ತುಂಬ ಖುಷಿ ಆಯಿತು. ಫಸ್ಟ್ ಹಾಫ್ ಫುಲ್ಲಿ ಕಾಮಿಡಿನೇ ಹೋಗುತ್ತೆ. ದಯವಿಟ್ಟು ಈ ಸಿನಿಮಾ ನೋಡಿ, ನಿಮಗೆ 100% ಹೇಳ್ತೀನಲ್ಲ, ಸ್ಟೂಡೆಂಟ್ಗಳಿಗೆ ತುಂಬಾನೇ ಇಷ್ಟ ಆಗುತ್ತೆ. ನೀವು ಕಾಮಿಡಿ ಏನು ಎಂಜಾಯ್ ಮಾಡ್ತೀರಂದ್ರೆ ಲಾಟ್ ಆಫ್, ನಾನಂತೂ ಆಫ್ಟರ್ ಲಾಂಗ್ ಟೈಮ್ ಇಷ್ಟು ನಗೆ ಆಡಿದ್ದು. ಸೆಕೆಂಡ್ ಹಾಫಲ್ಲಿ ನಿಮ್ಗೆ ಸ್ವಲ್ಪ ಸೆಂಟಿಮೆಂಟ್ ಹೋಗುತ್ತೆ, ಸಾಂಗ್ಸ್ ಇರ್ಬೋದು, ಆ್ಯಕ್ಟಿಂಗ್ ಅಂತೂ ಅಲ್ಟಿಮೇಟ್ ಆಗಿದೆ. ಗುಡ್ ಲಕ್ ಇಂಟರ್ವೆಲ್ ಮೂವಿಗೆ. Thank you.
ಚೆನ್ನಾಗಿದೆ ಸರ್ ಮೂವಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ಇನ್ನೂ ತುಂಬ ನನಗೆ ಬರ್ತದೆ.
ಚೆನ್ನಾಗಿದೆ, ಪಕ್ಕಾ family entertainment cinema. And college ಲೈಫಲ್ಲಿ ಸ್ಟೂಡೆಂಟ್ಸ್ ಯಾವ ಥರ ಎಂಜಾಯ್ ಮಾಡ್ತಾರೆ ಅಂತ ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಂಡ್ ಇನ್ನೊಂದು ಆಲ್ಮೋಸ್ಟ್ ಪ್ರೆಸೆಂಟಲ್ಲಿರೋ ಬೆಂಗಳೂರಲ್ಲಿ ಬ್ಯಾಚುಲರ್ಸ್ ಲೈಫ್ನ ರಿಯಲಿಸ್ಟಿಕ್ ಆಗಿ ತೋರಿಸಿದ್ದಾರೆ. ಹಳ್ಳಿಯಿಂದ ಏನಾದರೂ ಸಾಧನೆ ಮಾಡ್ಬೇಕು ಅಂದ್ಕೊಂಡು ಬೆಂಗಳೂರಲ್ಲಿ ಬಂದು ಏನೇನು ಟ್ರಬಲ್ನ ಅವರು ಏನೇನು ಕಷ್ಟಗಳನ್ನ ಅನುಭವಿಸ್ತಾರೆ ಅನ್ನೋದನ್ನ ಕ್ಲೀನ್ ಆ್ಯಂಡ್ ಕ್ಲಿಯರ್ ಕಟ್ಟಾಗಿ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿದೆ ಸಿನಿಮಾ. ಪ್ರಾಂಪ್ಟಾಗಿ ಹೇಳ್ತಾ ಇದ್ದೀನಿ, ಎಲ್ಲರೂ ಬಂದು ಥಿಯೇಟ್ರಲ್ಲಿ ಕನ್ನಡ ಈ ಸಿನಿಮಾನ ನೋಡ್ರಿ ಫಸ್ಟ್, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಶಶಿರಾಜ್ ಅವ್ರ ಆಕ್ಟಿಂಗ್ ಕೂಡ ಚೆನ್ನಾಗಿದೆ. ಖಂಡಿತ ಬಂದು ಮೂವಿ ನೋಡ್ಬೋದು.
ಆಗಿದೆ, ಮಸ್ಟ್ ವಾಚ್. ಆಕ್ಟಿಂಗ್ ವೈಸ್ ಅಂತೂ ಸಪೋರ್ಟ್ ಆಕ್ಟಿಂಗ್ ಆಗಲಿ, ಕಾಮಿಡಿ ಆಗಲಿ ಎಲ್ಲ ಸೂಪರ್ ಆಗಿದೆ. ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ಸೂಪರ್ ಆಗಿದೆ.
ಹೇಳ್ಬೋದಾ? ಸಿನಿಮಾ ಚೆನ್ನಾಗಿದೆ, ಎಲ್ಲ ಥಿಯೇಟ್ರಿಗೆ ಬಂದೇ ನೋಡಿ. ಅದು ಕಾಲೇಜ್ ಹುಡುಗರುಗಳಿಗೆ ಮತ್ತೆ ಹಾಸ್ಟೆಲ್ ಹುಡುಗರುಗಳಿಗೆ ಎಲ್ಲ ಸೂಪರ್ ಆಗಿ ಇಷ್ಟ ಆಗುತ್ತೆ. ಯಾರು ಮಿಸ್ ಮಾಡಬೇಡಿ, ಥಿಯೇಟ್ರಿಗೆ ಬಂದು ನೋಡಿ. All the best mister.
ಇದೆ ಮೂವಿ. ಆಕ್ಚುಲಿ ಫಿಲ್ಮ್ ಮುಗಿದ್ಮೇಲೆ ಇಂಟರ್ವಲ್ ಬಂತೇನೋ ಅನಿಸ್ತಿತ್ತು, ಇನ್ನೂ ಮೂವಿ ಇದೆಯೇನೋ ಅಂತ. All the best Prajwal and team, entire ಮೂವಿಗೆ all the best. Thank you.
ತುಂಬಾ ಚೆನ್ನಾಗಿದೆ, ಎಂಟರ್ಟೈನ್ಮೆಂಟ್ ಆಗಿದೆ, ಎಮೋಷನಲಿ ಟಚ್ ಆಗುತ್ತೆ. ಮತ್ತೆ ಸ್ಟೂಡೆಂಟ್ ಲೈಫಲ್ಲಿ ಯಾವ ರೀತಿ ಟೈಮ್ ವೇಸ್ಟ್ ಮಾಡಬಾರ್ದು, ಅದರಿಂದ ಏನು ಇಂಪ್ಯಾಕ್ಟ್ ಆಗುತ್ತೆ, ಫ್ಯಾಮಿಲಿ ಎಷ್ಟು ಸಫರ್ ಮಾಡುತ್ತಾರೆ ಅನ್ನೋದೆಲ್ಲ ತುಂಬ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಡೈಲಾಗ್ಸ್ ಡೆಲಿವರಿ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ಮತ್ತೆ ಸ್ಟೋರಿ ರೈಟರ್ ಅವರು ಚೆನ್ನಾಗಿ ಮಾಡಿದ್ದಾರೆ. We are very happy. ಒಂದು ಶೋ ಇನ್ನೂ ನೋಡಬೇಕು ಅನ್ನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ.
ತುಂಬಾ ಇನ್ನೂ ಜಾಸ್ತಿ ದಿನ ದಿನ ಓಡ್ಲಿ ಅಂತ ಬೆಸ್ಟ್ ವಿಶಸ್ನ ಇಂಟರ್ವೆಲ್ ಟೀಮ್ಗೆ ತಲುಪಿಸ್ತೀವಿ. Wish all the best.
Sir, movie ಭಾಳ ಚೆನ್ನಾಗಿದೆ. ಬೇರೆ ಸಿನಿಮಾ ಥರ ಉಪ್ಪು ಹುಳಿ ಖಾರ ಏನು ಸೇರಿಸಿಲ್ಲ. ನ್ಯಾಚುರಲ್ ಆಗಿ ಪ್ರತಿಯೊಬ್ಬರ ಜೀವನದಲ್ಲಿ ಏನು ನಡೀತೋ ಅದನ್ನೇ ಕಥೆಯಾಗಿ ತಂದಿದ್ದಾರೆ. ಭಾಳ ಚೆನ್ನಾಗಿದೆ, ಎಲ್ಲೂ ಬೋರ್ ಆಗೋದಿಲ್ಲ. ನೀವು ಕುಂತ್ಕೊಂಡು ನೋಡಿದ್ರೆ ಇನ್ನೂ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಬಟ್ ಜೊತೆಗೆ ಯಂಗ್ಸ್ಟರ್ಸ್ಗೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಸಿನಿಮಾ ಮೂಲಕ. ಏನೇ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಅಂತಲ್ಲ, ಎಲ್ಲ ಸ್ಟೂಡೆಂಟ್ಸು. ಬಟ್ ತುಂಬ ನೋಡಿ ತುಂಬ ಚೆನ್ನಾಗಿದೆ cinema. ಇನ್ನೊಂದ್ಸರಿ ನೋಡ್ಬೇಕು. So best of luck all the team, Interval team.